ಇನ್ನು ಗೀತಾ ಶಿವರಾಜ್ಕುಮಾರ್ ಅವರ ಸ್ಥಿತಿ ಈಗ ಗಂಭೀರ ಆಗಿದೆ ಅಂತಲೇ ಕೂಡ ಹೇಳ್ಬೋದು. ಐಸಿಯುನಲ್ಲಿ ಈಗ ಚಿಕಿತ್ಸೆಯನ್ನು ಪಡೆಯುತ್ತಿದ್ದಾರೆ. ಒಂದರ ದೊಡ್ಡ ಮನೆಗೆ ಒಂದಲ್ಲ ಒಂದು ರೀತಿ ನೋವುಗಳೀಗ ಸಂಭವಿಸ್ತಾನೆ ಇದೆ. ಇತ್ತೀಚೆಗೆ ಪುನೀತ್ ರಾಜ್ಕುಮಾರ್ ಕಳೆದುಕೊಂಡಿದ್ದಾರೆ. ಇನ್ನು ಇದೇ ಸಂದರ್ಭದಲ್ಲಿ ಅಶ್ವಿನಿ ಪುನೀತ್ ರಾಜ್ಕುಮಾರ್ ಅವರು ತಮ್ಮ ತಾಯಿಯನ್ನು ಸಹ ಈ ಸಂದರ್ಭದಲ್ಲಿ ಕಳೆದುಕೊಂಡಿದ್ದರು. ಇನ್ನು ಇನ್ನೊಂದು ವಿಚಾರ ಏನಪ್ಪ ಆಗಿತ್ತು ಅಂದರೆ, ನಮ್ಮ ಶಿವರಾಜ್ ಕುಮಾರ್ ಅವರಿಗೆ ಇದು ಕೂಡ ಉಂಟಾಯಿತು, ಕ್ಯಾನ್ಸರ್ ಕೂಡ ಉಂಟಾಯಿತು. ಅದರಿಂದ ಈಗ ಅವ್ರು ಗೆದ್ದು ಬಂದರು ಅನ್ನೋ ಅಷ್ಟರಲ್ಲೇ ಈಗ ಅವರ ಪತ್ನಿ ಅಂದರೆ ಗೀತಾ ಶಿವರಾಜ್ಕುಮಾರ್ ಅವರಿಗೆ ಈಗ ಕುತ್ತಿಗೆಯ ಭಾಗದಲ್ಲಿ ತೀವ್ರವಾದ ಆಪರೇಷನ್ ಕೂಡ ಆಗಿದೆ ಅಂತ ಹೇಳಲಾಗ್ತದೆ. ಯಾವ ಆಪರೇಷನ್ ಎಂಬ ಯಾವುದೇ ಸದ್ಯದ ಮಾಹಿತಿ ಬರ್ತಿಲ್ಲ. ಆದರೆ ಕುತ್ತಿಗೆಯ ಭಾಗಕ್ಕೆ ತುಂಬಾ ಮೇಜರ್ ಆಗಿರುವಂಥ ಆಪರೇಷನ್ ಆಗಿದೆ. ಸದ್ಯ ಐಸಿಯುನಲ್ಲಿ ಈಗ ಚಿಕಿತ್ಸೆ ಕೂಡ ಪಡೆಯುತ್ತಿದ್ದಾರೆ. ಇನ್ನು ವಿಚಾರ ತಿಳಿದಂಥ ಸಾಕಷ್ಟು ಜನ ಅಭಿಮಾನಿಗಳು ಕೂಡ ಕಣ್ಣೀರು ಹಾಕುತ್ತಿದ್ದಾರೆ, ಮತ್ತೊಂದಷ್ಟು ಜನ ಆಘಾತಕ್ಕೊಳಗಾಗಿದ್ದಾರೆ. ಸದ್ಯಕ್ಕೆ ಯಾವುದೇ ತೊಂದರೆ ಇಲ್ಲ, ಆಪರೇಷನ್ ಮಾಡಿ ಐಸಿಯುನಲ್ಲಿ ಇಟ್ಟಿದ್ದೇವೆ ಅಂತಲೂ ಕೂಡ ಈಗಾಗಲೇ ವೈದ್ಯರು ಕೂಡ ಸ್ಪಷ್ಟಪಡಿಸಿದ್ದಾರೆ. ಕೆಲ ದಿನಗಳ ಐಸಿಯುನಲ್ಲಿ ಇರಬೇಕಾಗುತ್ತೆ, ನಂತರ ಅವ್ರಿಗೆ ವಾರ್ಡ್ಗೆ ಶಿಫ್ಟ್ ಮಾಡಿ ಚಿಕಿತ್ಸೆಯನ್ನು ಕೂಡ ಕೊಡಲಾಗುವುದು, ನಂತರ ಮನೆಗೆ ಡಿಸ್ಚಾರ್ಜ್ ಮಾಡ್ತೇವೆ ಅಂತ ಹೇಳಿದ್ದಾರೆ. ಸದ್ಯ ಕುತ್ತಿಗೆ ಯಾವ ಯಾವ ವಿಚಾರವಾಗಿ ಆಪರೇಷನ್ ಮಾಡಿದ್ದಾರೆ ಎಂಬ ಯಾವುದೇ ಅಧಿಕೃತ ಮಾಹಿತಿಗಳು ಸದ್ಯಕ್ಕೆ ಸಿಗ್ತಿಲ್ಲ. ಸದ್ಯಕ್ಕೆ ಸ್ಥಿತಿ ಗಂಭೀರ ಅಂತ.